ಅಯ್ಯಯ್ಯೋ, ಅಂಗಡೀಲಿ ಗ್ಯಾಸ್ ಖಾಲಿ ಆಗೋಗೈತೆ, ಅದಕ್ಕೆ ಆಲೂಗೆಡ್ಡೆ ಬೇಯಿಸ್ಕೊಡು ಅಂತ ತಂದು ಕೊಟ್ಟು ಹೋದರು ನಮ್ಮ ಮನೆಯವರು. ಇವತ್ತು ಹಬ್ಬದ ದಿನ ಬುಕ್ ಮಾಡಿದ್ರು ಬರಲ್ಲ, ಇವತ್ತು ನಾಳೆ. ಇವಾಗ ಇದಕ್ಕೆ ಇದು ಆಲೂ ಬನ್ಗೆ ಅಂಗಡೀಲಿ ಇವತ್ತೆಲ್ಲ ಕಡಿಮೆ ಹಾಕೋಣ ಹಬ್ಬ ಅಂದ್ಬಿಟ್ಟು ಸ್ವಲ್ಪನೇ ಹಾಕವ್ರೆ. ಇದಕ್ಕೆ ಒಗ್ಗರಣೆ ಹಾಕಿಟ್ಟವ್ರೆ ಅಂಗಡೀಲಿ, ಅಷ್ಟೊತ್ತಿಗೆ ಗ್ಯಾಸ್ ಖಾಲಿ ಆಯ್ತಂತೆ, ಅದಕ್ಕೆ ಇಲ್ಲಿಗೆ ತಂದು ಕೊಟ್ಟರು. ಇಲ್ಲಿ ಬೇಯಿಸ್ಬಿಟ್ಟು ಇದನ್ನು ಈ ಥರ ಸ್ಮ್ಯಾಚ್ ಮಾಡಿ ಕೊಟ್ಟು ಕಳಿಸ್ತೀನಿ. ಇವತ್ತು ರೈಸ್ ಐಟಮ್, ಅನ್ನ ಏನು ತಿನ್ನಬಾರ್ದಲ್ಲ ಹಬ್ಬ, ಅದಕ್ಕೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವಾಗ. ಸಾಯಂಕಾಲಕ್ಕೆ ಏನಾದರೂ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಉಪ್ಪಿಟ್ಟಿಗೆ ನಾನಿವತ್ತು ಹಸಿರು ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅಂಗಡಿಗೆ ತೊಗೊಂಡೋಗು, ನಿಮ್ಮ ಅಪ್ಪಂಗೆ ಹಾಕೊಟ್ಬಿಡು, ನೀನು ತಿನ್ನೋಕೆ ಹೋಗಿ ತೊಗೊಂಡೋಗು. ಆಲು ಆಲೂ ಬನ್ನ ಆಲೂ ಬನ್ ಲೇಟ್ ಆಗುತ್ತಂತೆ, ಆಲೂಗಡ್ಡೆಗೆ ಬೇಯಿಸಿದ್ದೀನಿ. ಸುಡೋದನ್ನೇ ಬಾಯ್ಗಾಕತ್ತಿಲ್ಲ, ಅಲ್ಲೂ ಬೇಗ ಬಿದ್ದೈತವ ಅಷ್ಟೇ. ಅಲ್ಲಿ ಅಲ್ಲಿ ಅಯ್ಯೋ ರಾಮ, ಸುಡೋದ್ನೆ ಅಷ್ಟೊಂದು ಸುಡೋದ್ನೆ ಬಾಯ್ಗಾಕತ್ತಿಯಲ್ಲೋ, ಆರದ್ಮೇಲೆ ತಿನ್ನು, ಎಲ್ಲೂ ಓಡೋಗಲ್ಲ, ಅದ್ರ ಬಾಕ್ಸ್ ಒಳಗೆ ಇರುತ್ತೆ.
ಕೊಡಮ್ಮ, ವಿಡಿಯೋ ವಿಡಿಯೋ ನೋಡ್ಕೋತೀನಿ ಕೊಡಮ್ಮ.
ಅದೇನು ಮಾತಾಡು, ಆಮೇಲೆ ನೋಡ್ಕೊ ಹೋಗಿ ಕೊಡು, ಹೋಗು ಬೇಗ ಹೋಗಪ್ಪ ಬೇಗ.
ಹೋಯ್ತೀನಿ ಕೊಡು ಒಂದು ನಿಮಿಷ.
ನಾನು ಕೆಲಸ ಮಾಡಂಗಿಲ್ಲ, ನೀನು ಕೆಲಸ ಮಾಡ್ದಂಗಿಲ್ಲ, ಸುಮ್ಮನೆ ನಮಗೆ. ಅದು ತಗೊಂಡೋಗು, ನಿಮ್ಮಪ್ಪ ಬೈತ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿದೆ ಇವಾಗ.
ಅಮ್ಮ, ನಾನು ಕೇಳಿಸ್ಕೊಂಡು ಅದಕ್ಕೆ ಬಂದಿದ್ದು ಕೊಡು.
ಓಡ್ ಓಡು ಮತ್ತೆ ಹೋಗು ಅಲ್ಲಿ. ಏ ಹೇಳ ಮೇಲೆ ಬೆಡ್ಶೀಟ್ ಎತ್ತಾಕ್ಬೇಕು. ರೋಡಲ್ಲೆಲ್ಲ ಬಿತ್ಕೊ ಒದ್ದಾಡ್ಬಿಡೋದು ಮಣ್ಣೊಳಗೆ, ಇಲ್ಲಿ ಬಂದು ನಾವು ಒತ್ಕೊಳ್ಳೋ ಬೆಡ್ಶೀಟ್ ಮೇಲೆಲ್ಲ ಬಿತ್ಕೊ ಒದ್ದಾಡೋದು, ಅದನ್ನೇ ನಾವು ಹೊಸ್ಕೊಳ್ಳೋದಲ್ವಾ? ಏನು ಹ್ಞೂ ಅವನೆಲ್ಲದ ಅವರಿಬ್ರು ಎಲ್ಲಿ ಹೇಳಿ ಮೇಲೆ ಹೇಳು ಹೇಳು, ಬೇಗ ಕೆಲಸ ಮಾಡಬೇಕು. ಬೆಡ್ಶೀಟ್ ಬಿಡು. ಏನು?
ಹಬ್ಬಕ್ಕೆ ಯಾವ ದೇವಸ್ಥಾನಕ್ಕೆ ಹೋಗೋದು?
Veerabhadra Swami, Tidlu circle.
ಹಾಂ, ಎಲ್ಲಿ?
Tidlu circle Veerabhadra.
ಏನು ಗಾಡಿ? ತಿಂಡ್ಲು ಸರ್ಕಲ್ಲು,
ಹಲೋ, ಇಲ್ಲಿ ಹಾಲು ತಗಪ್ಪ, ಕಾಲು ಲೀಟ್ರು.
ವೀರಭದ್ರೇಶ್ವರ ಸ್ವಾಮಿ.
ಒಂದು ಕಾಲು ಲೀಟ್ರ್ ಹಾಲು ತಗೋ, ಹಂಗೆ ಕಾಲು ಲೀಟ್ರ್ ಹಾಲು.
ಟೀ ಮಾಡೋಕೆ ಹೇಳಿ, ಗ್ಯಾಸ್ ಖಾಲಿ,
ಹಾಂ,
ಗ್ಯಾಸ್ ಇಲ್ಲ.
ಆ ಟೀ ಮಾಡಕ್ಕೆ ಕಡೆ ಹೇಳಿದ್ದು ಬೆಕ್ಕಿಗೆ ಲೈ.
ಬೇಕು ಹಾಲು ಕುಡಿಯಲ್ಲ. ಸಾಲ್ಟ್ ಬನ್ ಹಾಕಿದೆಯಾ ಅವ್ರಿಗೆ?
ಹ್ಞೂ
ಹ್ಞೂ,
This is the salt bone.
ಏನು
This is the salt bone.
ಇಂಗ್ಲೀಷಲ್ಲಿ ಬೇರೆ ಹೊಡಿತಾ ಇದೆಯಾ?
English madam ಓದಿ
ಹಬ್ಬದಲ್ಲಿ ಕೆಲಸ ಕಡಿಮೆ ಅಂದ್ಬಿಟ್ಟು ಇವತ್ತು ಇಂಗ್ಲೀಷ್ ಬೇರೆ ಬಂದ್ಬಿಟ್ಟದೆ.
ಹೊಸ ಬಟ್ಟೆ ಹಾಕ್ಕೊಂಡು, ಪ್ಯಾಂಟ್ ಹಾಕ್ಕೊಂಡು.
ಹ್ಞೂ, ಚಡ್ಡಿ ಒಂದು ಏಪ್ರೋನಲ್ಲಿ ಇರ್ತಿದ್ರು, ಇವತ್ತು ಹೊಸ ಶರ್ಟು ಹೊಸ ಪ್ಯಾಂಟು ಹಾಕೊಬಿಟ್ಟು ಇಂಗ್ಲೀಷ್ ಬೇರೆ ಬಂದ್ಬಿಟ್ಟದೆ.
ಹಬ್ಬ ಅಲ್ಲ, ಹಬ್ಬ ಅಲ್ವಾ, ಹಬ್ಬ ಸ್ಪೆಷಲ್ ಇದು. ಹಬ್ಬ ಅಲ್ಲ, ಹಬ್ಬಕ್ಕೆ ಬಂದೇ ಬರಬೇಕು.
ಹ್ಞೂ, ಆಮೇಲೆ ಹಬ್ಬಕ್ಕೆ ಇನ್ನೇನು ಸ್ಪೆಷಲು?
ಯಾವುದೋ ಮೂರು ದಿವಸ ಸಾಂಬಾರು ಮಾಡಿಟ್ಟಾಳೆ, ಅದೇ ತಿನ್ನೋತಾಳೆ.
ಓ, ಇವತ್ತೇನು ಅನ್ನ ತಿನ್ನಂಗಿಲ್ಲ ಹೇಳಿದ್ದೀನಿ.
ಅನ್ನ ಬೇಡ, ಚಪಾತಿ ಮಾಡು.
ಚಪಾತಿ
ಚಪಾತಿ ಪಲ್ಯ ಮಾಡು, ಯಾವುದೋ ಒಂದು ಪಲ್ಯ, ಕಾಳು ಪಲ್ಯ.
ಚಪಾತಿ ಮೊಸರಲ್ಲಿ ತಿನ್ನಬೇಕು.
ಹ್ಞೂ
ಮೊಸರು ಮೊಸರು
ಆಯ್ತು, ಮೊಸರು ತಿನ್ನೋಣ ಹೋಗ್ತಾವಳು, ಅದ್ರ ಜೊತೆ ಕಾಳು ಪಲ್ಯ ಮಾಡು ಯಾವುದ್ರಿಂದ.
ಕಾಳು, ಈರುಳ್ಳಿ ಹಾಕಂಗಿಲ್ಲ.
ಹ್ಞೂ ನೀನು ಈಚೆ ಬೇಡ, ಆ ತಿಂತಿ ಹಾಕಲ್ಲ.
ನಾಳೆಗೆ ಊಟ
ಅದು ಹಾಕ್ಬೇಡ, ಇದು ಹಾಕ್ಬೇಡ, ಇದು ಮಾಡೋಣ, ಅದೆಲ್ಲ ನಂಗೆ ಆರ್ಡರ್ ಮಾಡ್ಬೇಡ. ನೀನು ಮಾಡಿ ನೀನು ತಿನ್ನು, ನಿಂಗೆ ಇಷ್ಟ ಆದ.
ಆಡ್ರಲ್ಲ, ಸಂಪ್ರದಾಯ ಸಂಪ್ರದಾಯ
ಇಲ್ಲ ಗುಂಡ, ನಾನು ಗುಂಡ ಇಷ್ಟಪಟ್ಟು ತಿಂತೀವಿ.
ಹೇಳು.
ನಮ್ಮ ಗುಂಡ ನಾನು ಇಷ್ಟಪಟ್ಟು ತಿಂತೀವಿ.
ಸಂಪ್ರದಾಯ ಹೇಳ್ತಾ ಇರೋದು ಸಂಪ್ರದಾಯ.
ಅಯ್ಯೋ ಲಪ್ಪ ಹೊಸ ಬಡ ಕೈ ಬೇಡ ಅದೇ ಅಲ್ಲಪ್ಪ
ಐ ಬಿಡು ಅದನ್ನ. ಏನು ಗಲೀಜೆ ಮಾಡ್ಕೊಳ್ಳಲ್ಲ ಅಂತೀಯ ನೀನು.
ಇಲ್ಲ, ಹೊಸದು ಹೊಸದು ಹಬ್ಬದ ದಿನ ಮಿಠಾಯಿ ಇರ್ಬಾರ್ದು.
ಹ್ಞೂ ಹೌದೌದು.
ಅಲ್ಲ ಗುಂಡ, ಏ ಗುಂಡಾಡಿ ಗುಂಡ,
ಆಮೇಲೆ ಇನ್ನೇನು ಸಮಾಚಾರ?
ಹೇಳಿ ಹೇಳವ ನೀನು ಸಮಾಚಾರ?
ಹಬ್ಬಕ್ಕೆ ಕೆಲಸ ಕಡಿಮೆ ಅಂದ್ಬಿಟ್ಟು ಇವತ್ತು.
ನಿಮ್ಮಂಗೆ ನಾನು ಕುತ್ಕೋಬಾರ್ದು.
ಇನ್ನೇನು ನೀನೇನು ಡ್ಯಾನ್ಸ್ ಮಾಡ್ತಾಯಿದ್ಯಾ, ಇಲ್ಲ ಕೆಲಸ ಮಾಡ್ತಾ ಇದೆಯಾ, ಇಲ್ಲ ಗುದ್ಲಿ ತಗೊಂಡು ಅಗೀತಾ ಇದೆಯಾ? ನೀನು ತಾನೇ ಕೂತಿದೀಯ
ಯಾ ನಾನು ಕೂತಿದ್ರೆ ಬಸ್
ಮತ್ತೆ?
ಹೇಳಿ.
ಹಾಂ ಕಿತ್ನಾ
ನೋಡು, ಲಾಸ್ಟ್ ಒಂದು ಕಾಲ್.
ಅದು ದುಡ್ಡ ಕಾಲಲ್ಲಿ ಒದಿತಾನೆ ಕಳ್ಳ. ಎತ್ತಲೇ ಕಾಲು ಕಾಲೆತ್ತು ಹೇಳು ಮೇಲೆ ಸಣ್ಣ. ಏನಕ್ಕೆ ಇಲ್ಲಿ ಬಂದು ಮಲ್ಕೊಂಡ ಅವನು? ಚೇಂಜೇ ಇಲ್ಲ, ಚೇಂಜ್ ಇಷ್ಟೇ ಇರೋದು. ಹ್ಞೂ ಬೇಗ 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 ಅಂದರೆ ಏನೇನು ಅಯ್ಯೋ ಆರು ಗಂಟೆ ಏಳು ಗಂಟೆ ಆಗೋದು ಅಷ್ಟೇ. ಎರಡು ನಾಲ್ಕು ಐದು ಆರುನೂರು ರೂಪಾಯಿ ಐತೆ ಚೇಂಜ್ ಅಷ್ಟು. ತಗೋ. ಕೊಡ. ಇನ್ಯಾಕೆ ಇಲ್ಲಿ ಮನೆಗೆ ಹೇಳ ಮೇಲೆ. ಇಪ್ಪತ್ತು ಪೌಂಡ್ ಬ್ರೆಡ್ ಕಟ್ ಮಾಡಿ ಪ್ಯಾಕ್ ಮಾಡೋದು ಮಾಡೋಕ್ಕೆ ಆಗ್ದೇನೆ ನನ್ನನ್ನು ಕರೆದವ್ರೆ ನೋಡಿ.
ಕರ ಇಲ್ಲ, ಅದು ಅಪ್ಡೌನ್ ಮಾಡ್ತಾರೆ ಕಸ್ಟಮರ್ ಕೇಳ್ಕೊಂಡು ಅರ್ಜೆಂಟ್ ಮಾಡ್ತಾವ್ರೆ ಅವರು ಕಸ್ಟಮರು.
ಆ ಅಡುಗೆ ಮಾಡೋಕ್ಕೆ ಮನೆಗೆ ಹೋಗಿದ್ದೀನಿ.
ಈಗ ಅವ್ನು ಏನಂದ್ರೆ ಈಗ ಮಾ ಹೇಳ್ಬಿಡ್ತಾರೆ ಒಳಗಡೆ ಬಿಟ್ಟು ಪೊಲೀಸ್ ಹೋದ್ರೆ ಪರವಾಗಿಲ್ಲ.
ಅಡುಗೆನೂ ಮಾಡ್ದಂಗಲ್ಲ, ಈ ಕಡೆ ವ್ಯಾಪಾರನೂ ಮಾಡ್ದಂಗಲ್ಲ.
ಏ ಭಾರಿ ಅಡುಗೆ ಅವಳದು. ಯಾವುದು ನಾಲ್ಕು ಚಪಾತಿ ಮಾಡೋಕ್ಕೆ
ಏನು ಹ್ಞೂ ನಾಲ್ಕು ಚಪಾತಿ ಆಮೇಲೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಐಡಿಯಾ ಹಾಕೊಂಡಿದ್ದೆ.
ಬರೀ ಅದೊಂದು ಇಬ್ಬರು ಗೊತ್ತಿಲ್ಲ, ನಿಮ್ಗೆ ಹೇಗೆ ಗೊತ್ತಿಲ್ಲ. ಬ್ರೆಡ್ ಪಲ್ಯ ಚಪಾತಿ.
ನಮಗೆ ಹೆಲ್ತಿ ಫುಡ್ ಮಾಡಕ್ಕೆ ಮಾತ್ರ ಬರೋದು,
ನಾನು ಬೇರೆ ಯಾವ್ದಾದ್ರು ಮಾಡೋ ಸ್ಪೆಷಲ್ ಕಾಳಿ ಕಾಳು ಐಟಮ್ ಮಾಡಿದ್ರೆ ಅವ್ರು ಮಾಡೋ
ನಮಗೆ ಅನ್ಹೆಲ್ತಿ ಫುಡ್ ಮಾಡೋಕ್ಕೆ ಬರೋಲ್ಲ, ಹೆಲ್ತಿ ಫುಡ್ ಮಾತ್ರ. ಇಷ್ಟು ಪ್ಯಾಕ್ ಮಾಡೋಕ್ಕೆ ನಾನು ಬೇರೆ ಬರಬೇಕು ಅಲ್ವಾ?
ಇಲ್ಲ, ಅದೇ ಆಗ್ಬಿಡುತ್ತೆ. ಎಲ್ಲ ಮಾಡ್ಕೊಟ್ಬಿಡ್ತೀನಿ, ಬಂದ್ಬಿಡಿ.
ನಾ ಅಲ್ಲ, ನಾನು ಕೈ ಹಾಕಿದ್ರೆ ಎಲ್ಲ ಕೆಲಸ ಆಗೋದು, ಇಲ್ಲಾಂದ್ರಿಲ್ಲ ಅಲ್ವಾ?
ಹೌದೌದು, ಈಗಲ್ಲಪ್ಪ ಅದಕ್ಕೆ ಕರ್ಸಿದ್ದು.
ಹಾಂ ಅದು
ರುಕ್ಮಿಣಿಯವ್ರು ಬಂದರೆ ಆಗೋದು ಇಲ್ಲ ಅಂದ್ಬಿಟ್ಟು ತಂಗಿ ಸ್ಟಾಪ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನೇ ಫೋನ್ ಮಾಡಿದ್ದು.
ಅದಕ್ಕೆ ನಾನು ಬಂದಿದ್ದು.
ಹ್ಞೂ ಬಂದರೆ ಸಾಧು ಬಿಟ್ಟು ನೀನು ಸಾಧೋಗದಾ ಬಿಡು, ಆರೋಗ್ಯ ಆಗಿರ್ತೀಯ, ವಾಕಿಂಗ್ ಆಗುತ್ತೆ.
ನಾನು ಸೌದಾಗಲ್ಲ. ಹ್ಞೂ, ಸಾಕು, ನಾನು ಸೌದೋಗಿರೋದೆ.
ಹ್ಞೂ ಏನು ಭಾಳ ಸಾಧೋಗ್ಬಿಟ್ಟಿದ್ಯಾ?
ನೀನು ಸೌದೋಗು ಫಸ್ಟ್, ನೀನು ಸಣ್ಣ.
ನಾವು ಸಣ್ಣ ಆಗಲ್ಲ, ನಿಯತ್ ಮಾಡಿ.
ಹೋಗಿ ಅಡುಗೆನೂ ಮಾಡಿಲ್ಲ, ಗಿಡ್ಗೆನೂ ಮಾಡಿಲ್ಲ, ಮಾಡೋ ಉಣ್ಣವು.
ಬೇಡ ಬಿಡು, ಮಾಡ ಬೇಡ.
ನಾನು
ಹೋಗ್ತೀನಿ ದೇವಸ್ಥಾನಕ್ಕೆ, ಪ್ರಸಾದ ಕೊಡ್ತಾರೆ, ಉಪ್ಪಿಟ್ಟು ಕೇಸರಿ ಬಾತು ತಿನ್ಕೊ ಹೋಗ್ತೀನಿ.
ಶಿವನ ದೇವಸ್ಥಾನ
ಇದು ನೋಡಿ ನಿಮ್ಮ ಕಡೆ ಇದೆ ಒಳ್ಳೆ ಪೊಳೆ ಹೊಸ.
ಯಾರೋ ತಿಂದು ಎಸ್ತಿರೋ ಪೇಪರ್ ತಗೊಬಂದು ಅಲ್ಲಿ ಆಟ ಆಡ್ತಾನೆ. ಹಾಂ, ಏನು ಬಂದಿರೋದು ಅಂತ. ಎಷ್ಟು ಗಂಟೆಗೆ ಬರ್ತಾರೆ? ಹಾಂ, ಎಷ್ಟು ಗಂಟೆಗೆ ಬರ್ತಾರೆ?
ಹೌದಾ?
ಹಾಂ,
ಅವ್ರು ಫೋನ್ ಮಾಡಿ ಬರ್ತಾರೆ ಪಕ್ಕ ಇರೋದು.
ಕಾರ್ ಬರ್ತಾ ಇದ್ದಾರೆ. ಎಲ್ಲಿ ನಿನ್ನ ಪ್ರಸಾದ? ಅವಲಕ್ಕಿ.
ಇದೆ.
ನೀನು ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು, ಪ್ರಸಾದ ತಿಂದಾಯಿತು. ನೀವು ಇವ್ರಿಗೆ ಬೇರೆ ಚಪಾತಿ ಬೇಕಂತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಲ್ಕೊಳ್ಳೋದ ಸುಮ್ಮನೆ ಅಂತ ಬಂದರೆ.
ಇದ್ದಾರೆ ಬಡೆ ಆಚೆ ಬಳ್ಳಿ ಎಲ್ಲ ಹೋಗಿ ಕವರ್ ಬಿಡವ ಅಂತ ಇಲ್ಲೇ ಮಾಡಿ ದಬಾಕ್ತೀವಿ ಅಂತ ನೋಡಿ ಹೆಂಗೆ ಕೇಳ್ತಾವಳೆ.
ಹಾಂ, ಇವತ್ತು ಹಬ್ಬದ ದಿನ ಹೊರಗಡೆ ತಿನ್ಬಿಡು,
ಯಾಕೆ ಬೀಳ್ತದೆ ಮಾಡುವಂತೆ ದೇವಸ್ಥಾನಕ್ಕೆ ಹೋಗಿ ಬಂದೆ ಮಾಡ್ತೇನೆ ಅಂತ ಯಾಕೆ ಬೀಳ್ತಿದ್ಯಾ, ಮಾಡು.
ಆಳು ಮುಳ. ಮತ್ತೆ
ಹ್ಞೂ
ಏನೋ ಹಬ್ಬದ ದಿನ ಒಂದಿನ ರೆಸ್ಟ್ ತಗೊಳ್ಳೋದ ಅಂದರೆ.
ಹಾಂ, ಅದು ರೆಸ್ಟ್ ತಗೊಳ್ಳೋದಂದ್ರೆ ಅದೇ, ಅದು ರೆಸ್ಟ್ ತಗೊಳ್ಳೋದ್ರೆ ತಿರುವಾಗಾಯಿತು.
ಇದು ಯಾವುದೋ ಪುನೀತ್ ರಾಜ್ಕುಮಾರ್ದು, ಪುನೀತ್ ರಾಜ್ಕುಮಾರ್ದು ಯಾವುದು ಪಿಕ್ಚರು? ಅದು ಕಾಮಿಡಿದು ಹಾಕು, ಉಮಾಶ್ರೀದು. ಈಗ ಆಲೇ ಎಷ್ಟು ಟೈಮು? ಹತ್ತು ಗಂಟೆ ಐತೆ. ಈಗ ಚಪಾತಿ ಒತ್ತಬೇಕು ನಾವು. ಏನಿಲ್ಲ ನಿನಗೆ ಏನು ಬೇಕು? ನಾನು ಚಪಾತಿ ಒತ್ತಬೇಕಲ್ಲ ಅಂತ ನನ್ನ ಕಷ್ಟ, ಇವನಿಗೆ ಬೇರೆ ಕಷ್ಟ ಅಂತ. ಅಲ್ಲಿ ಹಾಲು ಹಾಕಿ ನೀವು ಹೋಗಿ ಕುಡಿದ್ಬಿಟ್ಟು ಹೋಗಿ ಮಲ್ಕೋಗು.
ಬೇಗ ತಗೋಬೇಕು.
ಹಾಂ, ಸ್ಟೀಲ್ ಪಾತ್ರೆಗೆ ಹಾಕಿದ್ರೆ ಸಾಂಬಾರು ಕೆಳಗೆ ಹಿಡಿಯುತ್ತೆ, ತಳ ಹಿಡಿಯುತ್ತೆ.
ತಗಪ್ಪ, ದಡ ದಡ ಒತ್ಬಿಟ್ಟು ಕೊಡ್ತಾಯಿದ್ದೀನಿ. ಈ ಸಾಂಬಾರು,
ಅವಳು ಅಯ್ಯೋ, ಇದೇ ಮಾಡಲ್ಲವ.
ಆ ತರಕಾರಿ ಸಾಂಬಾರು ಎಷ್ಟು ಚೆನ್ನಾಗಿದೆ. ಬಟಾಣಿ, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಗೊಜ್ಜು ಥರ ಮಾಡಿದರೆ
ಹ್ಞೂ ಹ್ಞೂ
ಚೆನ್ನಾಗಿಲ್ವಂತೆ. ಹಾಂ,
ಬೇರೆ ಮಾಡೋ ಅದೇ ಕೊಡ್ತಾವಳೆ. ನಾನು ಹೆಂಗೆ ಮಾಡೋಕ್ಕಾಗ?
ಬೇರೆ ಏನು ಮಾಡಲಿ ನಾನು ಇವಾಗ? ಹಾಂ, ಅಷ್ಟು ಚೆನ್ನಾಗಿರೋ ಸಾಂಬಾರು ಚೆಲ್ಬಿಡೋಕ್ಕಾಗತ್ತಾ? ಐವತ್ತು ರೂಪಾಯಿ ಕೊಟ್ಟು ತರಕಾರಿ ತಗೊಂಬಂದಿದ್ದೀನಿ. ಇಲ್ಲಿ ಕೈ ಎಷ್ಟು ಕೈ ತೊಳಿಲಿಲ್ಲ, ಅಷ್ಟು ಬೇಗ ನಿನಗೆ ಚಪಾತಿ ಒತ್ತಿ ಹಾಕ್ಕೊಟ್ಟಿದ್ದೀನಿ.
ಹ್ಞೂ ಚಪಾತಿ ಬೇಗ ಮಾಡಿಕೊಟ್ಟಿದ್ಯಾ?
ನಿನ್ಗೆ ಅಷ್ಟೇ ಅಲ್ಲ, ಅಷ್ಟು ಪ್ರೀತಿ ಇಲ್ಲ ನೋಡು ನನಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ. ಕೈ ತೊಳಿಲಿಲ್ಲ, ದಡ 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 ಅಂತ ಅದೇ ಕೈಯಲ್ಲಿ ಕಲಸಿ ಅದೇ ಕೈಯಲ್ಲಿ ಒತ್ತಿ ಎಷ್ಟು ಫಾಸ್ಟಾಗಿ ಕೊಟ್ಟಿದ್ದೀನಿ.
ಓಕೆ, thank you.
ಹೆಂಗೋ ಕೊಟ್ಟಲ್ಲ, ತುಂಬ thanks, ಧನ್ಯವಾದ.
ಕೊಟ್ಟಿದ್ಯಾ,
ಏನಾದರೂ ಏನಾದರೂ ಒಂದು ಹೇಳ್ದ?
ಧನ್ಯವಾದಗಳು. Thank you, Welcome.
Welcome ಅಂತೆ, welcome ಅಂತೆ.
ಹ್ಞೂ ಹ್ಞೂ welcome, ಧನ್ಯವಾದಗಳು, ಸುಸ್ವಾಗತ.
ಹ್ಞೂ ಸರಿಯಾಗಿ ನೀಟಾಗಿ ಕುತ್ಕೊಂಡು ತಿನ್ನೋ, ಕೆಳಗಡೆ ಇಟ್ಕೊಂಡು. ಸಾಕ ಮೂರು, ಇನ್ನೊಂದೆರಡು ಮೂರು ಬೇಕಾ? ಕೊಲೆಸ್ಟ್ರಾಲ್ ಜಾಸ್ತಿ ಆಗೈತಂತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗೈತಂತೆ ಡಾಕ್ಟ್ರು ಹೇಳಿಲ್ವಾ?
ಹೇಳಿದ್ದಾರೆ.
ಹಾಂ, ಹೊರಗಡೆ ತಿಂಡಿ ಊಟ ಏನೂ ತಿನ್ನಬಾರ್ದಂತೆ.
ಆಯಿತು, ತಪ್ಪ ಅಂತ ಹೇಳಿತು.
ಹಾಂ, ಒಯ್ತಿದೆ ತಿನ್ನೋಕ್ಕೆ. ಹ್ಞೂ, ಬಜ್ಜಿ, ಬೋಂಡ, ಆಮೇಲೆ ಕಬಾಬು, ಅಳುಮುಳು.
ಇಲ್ಲ, ಅದು ತಿಂತಾರ ಊಟನೇ.
ಹ್ಞೂ, ಯಾವತ್ತಿಂದ?
ಒಂದು ವಾರ ಆಯಿತು.
ಹ್ಞೂ, ಇವ್ರು ಒಳ್ಳೇದು ಮಾಡಲಿ. ಮೇವು ಮೇಯ್ದ್ಬಿಟ್ಟು, ಏನು ಮೇವು ಮೇಯ್ದ್ಬಿಟ್ಟು ಮಾತ್ರೆ ನುಂಗ್ಬಿಟ್ಟು ಪಚ್ಕೊಳ್ಳಿ, ಪಚ್ಕೊಳ್ಳೋಕಾರ ಪಚ್ಕೊಳ್ಳಿ, ಇಲ್ಲ ಜಾಗರಣೆನಾರು ಮಾಡಿ.
ಹ್ಞೂ ಪಾಚ್ಕೊಳೆ.
ನಮ್ದಾಯಿತು. ನಾವು ಇನ್ನೊಂದೆರಡು ನಮಗೊಂದೆರಡು ಚಪಾತಿ ಹೊತ್ಕೊಂಡು ಮೊಸರಲ್ಲಿ ತಿಂದ್ಬಿಟ್ಟು, ನಾವು ಮೊಸರಲ್ಲಿ ತಿನ್ನಬೇಕು ಇವತ್ತು, ಮಸಾಲೆ ಎಲ್ಲ ತಿನ್ನಬಾರ್ದು.
ಏನಕ್ಕಿವ ನಮಗೂ ಮೊಸರು ಹಾಕೊಂಡು ನೋಡೋದ. ಹಾಗಾದ್ರೆ ಮೊಸರು ಕೊಡೋ ನನಗಪ್ಪ,
ಬೇಕಾ?
ಕಪ್ ಮೊಸರು ಕೊಡು.
ನಾನು ಮೊಸರು ಅದೇ ತಿಂದಾದ್ಮೇಲೆ ಮೊಸರು ತಿಂದರೆ ಏನು ಪ್ರಯೋಜನ ಇಲ್ಲ.
ಏನು
ನಾನು ಮೊಸರು ಚಪಾತಿ ತಿಂತಾಯಿದ್ದೀನಿ, ಅವರು ಗೊಜ್ಜು ಚಪಾತಿ ತಿಂತವ್ರೆ. ಇವತ್ತು ಶಿವರಾತ್ರಿ ಅಂದ್ಬಿಟ್ಟು ನಾನು ಮೊಸರು ಹಾಕೊಂಡಿದ್ದೀನಿ. ಬಾಯ್ ಬಾಯ್ ಹೇಳು. ಬಾಯ್ ಇಲ್ವಾ?
ಬಾಯ್ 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 ಕರಿ ಬಾಯ್.
ಗುಡ್ ನೈಟ್ ಅಂತೆ.
Good night,
ಆಮೇಲೆ ಹಾಂ, ಸಾಂಬಾರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಬಿಟ್ಟು ಎರಡು ಬಟ್ಲು ತಿಂದ್ಬಿಟ್ಟಿಯಲ್ಲ ಕೊನೆಗೂ.
sweet dreams, sweet dreams.
ಹಾಂ, ಸಾಂಬಾರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಬಿಟ್ಟು ಎರಡು ಬಟ್ಲು ಹಾಕ್ಸ್ಕೊಂಡು ತಿಂದರು.
ಇನ್ನೂ ಮಾಡೋದು ವಿಧಿ ಇಲ್ಲ,
ವಿಧಿ ಇಲ್ಲ ಅಂತ ಅಲ್ಲ.
ಗತಿ ಇಲ್ಲ.
ಹ್ಞೂ, ಹೌದೌದು. ಅಷ್ಟು ಚೆನ್ನಾಗಿರೋ ಸಾಂಬಾರು ಚೆನ್ನಾಗಿಲ್ಲ ಅನ್ನೋದು, ಚೆನ್ನಾಗಿಲ್ಲದೆ ಇದ್ದಾಗ ಚೆನ್ನಾಗದೆ ಅಂತ ತಿನ್ನೋದು. ಹ್ಞೂ, ಕರ್ಮಕಾಂಡ. ಬಾಯ್.
ಟುಮಾರೋ ನಾಳೆ ಸಿಗೋಣ.
ಹ್ಞೂ, ನಾಳೆಗೆ. ಅಮ್ಮ.